ಲಕ್ಷ್ಮೀಪುರದಲ್ಲೇ ಕಡೂರು ಟು ಚಿಕ್ಕಮಗಳೂರು ರೋಡು, ಲಕ್ಷ್ಮೀಪುರ.
ಏನಿಲ್ಲ, ಹಂಪ್ಸ್ಗಳು ಬಂದ್ರೆ ಸರಿಯಾಗೋದು, ಇಲ್ಲಾಂದ್ರೆ ಪ್ರಾಣಿಗಳು ಸಾಯ್ತವೆ,
ಓಕೆ, ಹಾಂ,
ಸ್ಟ್ರೈಕ್ ಮಾಡಿ ಬಂದ್ ಮಾಡಿದ್ವಿ. ಆಮೇಲೆ ಪೊಲೀಸ್ನವರೆಲ್ಲ ಬಂದು
ಬಂದ್ ಮಾಡಿದ್ರ? ಇಟ್ಕೊಂಬರ್ತಾ ಇದ್ದು. ಹಾಂ, ಓಕೆ,
ಸರಿ, ಆ ಕಡೆ ಸೈಡಲ್ಲಿ ಬರ್ತಿದ್ವು. ಆ ಕಡೆ ಸೈಡಲ್ಲಿ ಬರೋರು ಈ ಕಡೆ ಸೈಡ್ ಬಂದು ಹೊಡೆದಿದ್ದಾರೆ.
ಹೊಡೆದಿರೋದು. ಕಡೂರಿಗೆ ಹೋಗ್ತಾ ಇದ್ರು.
ಟೈಮಲ್ಲಿ ಇದನ್ನ Accident ಆಗಿತ್ತಲ್ಲ, ಹಂಗಾಗಿ ಅವ್ರು ಟ್ರೀಟ್ಮೆಂಟಿಗೆ ಅಂತ ಕಳಿಸಿ ಗಾಡಿನ ಶಿಫ್ಟ್ ಮಾಡಿಸ್ತಾ ಇದ್ರು.
ಹಾಂ ಹಾಂ, ಓಕೆ. ನೋಡಿ, ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಸಂಬಂಧ ಪಡ್ಲಿಲ್ದಕ್ಕೆ ಕಡೂರು ಸ್ಟೇಷನ್ ಲಿಮಿಟ್ ಬರುತ್ತೆ, ಆದ್ರೂ ಕೂಡ ಹೋಗ್ತಿದ್ರು ನೀವು ಅಂದ್ರೆ. ಹಾಂ, ಹೈವೇರಾ?
ನಾವಲ್ಲ.
ಹ್ಞೂ ಸರ್ ನಮಸ್ತೆ, ಇದ್ರ ಕುರಿತು ಎರಡು ಮಾತಾಡಿ ಸರ್ ನಮ್ಮ ಚಾನಲ್ಗೆ. ಇದು ಹೈವೇದು ಪ್ರಾಬ್ಲಮ್ಮು, ಹಂಪ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ ಪ್ರಕಾಶ್.
ನಾವು ಈಗ ಮಾತಾಡೋದು ಈಗ ಬರಲ್ಲ, ಕಡೂರು ಪೊಲೀಸ್, ಕಡೂರು police Accident ಆಗಿತ್ತಲ್ಲ, ಅದನ್ನ ನೋಡಿ ನಿಲ್ಲಿಸಿ ಅವ್ರಿಗೆ ಟ್ರೀಟ್ಮೆಂಟಿಗೆ ಕಳಿಸ್ಕೊಟ್ಟಿದ್ದೀವಿ.
ಕಡೂರಿಗೆ ಬರುತ್ತಾ? Kadur ಪಟ್ಟಿ. okay, ಹೌದಾ ಸಾಹೇಬ್ರು ಸಕ್ರಾಪಟ್ಟಣ ಸ್ಟೇಷನ್ ಅವರು ಇಲ್ಲಿಂದ ಹೋಗ್ಬೇಕಾದ್ರೆ ಆಕಸ್ಮಿಕವಾಗಿ ನಿಲ್ಲಿಸಿ ನೋವು ಕಡೂರಿಗೆ ಹೋಗ್ತಾ ಇದ್ರು.
ಊರಿಂದ ಕಡೂರಿಗೆ ಹೋಗ್ತಾ ಇದ್ರು. ಆ ಟೈಮಲ್ಲಿ ಇದನ್ನ Accident ಆಗಿತ್ತಲ್ಲ, ಹಂಗಾಗಿ ಅವ್ರು ಟ್ರೀಟ್ಮೆಂಟಿಗೆ ಅಂತ ಕಳಿಸಿ ಗಾಡಿನ ಶಿಫ್ಟ್ ಮಾಡಿಸ್ತಾ ಇದ್ರು.
ಹಾಂ ಹಾಂ, ಓಕೆ. ನೋಡಿ, ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಸಂಬಂಧ ಪಡ್ಲಿಲ್ದಕ್ಕೆ ಕಡೂರು ಸ್ಟೇಷನ್ ಲಿಮಿಟ್ ಬರುತ್ತೆ, ಆದ್ರೂ ಕೂಡ ಒಂದು ಕೃತಜ್ಞತೆ ಕೋರಿದ್ದಾರೆ ಸರ್. ನಮ್ಮ
ಅಕ್ರಮ ಹಾಕಿದೀವಿ ಅಂದ್ರೆ ನಮಗೆ ಸಂಬಂಧ ಇಲ್ಲ ಅಂತ ಹೇಳಂಗಿಲ್ಲ.
ಹೇಳಕ್ಕಾಗಲ್ಲ, ಆದ್ರೂ ಕೂಡ ಒಂದು ಕೃತಜ್ಞತೆ ಅಲ್ವಾ ಸರ್ ಇದಕ್ಕೆ? ಓಕೆ, ಹೌದು, ತುಂಬ thanks sir.
ಅಲ್ಲ, ನಮ್ಮ ಡ್ಯೂಟಿ ಅದು, ನನ್ನ ಡ್ಯೂಟಿ ಅದು.
ಈಗ ಹೊಸ್ದಾಗಿ ಬಂದಿರೋದಲ್ಲ ಸರ್?
ಸಕ್ರಪಟ್ಟಣ ಹೊಸದಾಗಿ ಮೊದಲು ಕಡೂರ್ಲೇ ಇತ್ತು.
ಹಾಂ, ಕಡೂರು ಸರ್. ತಮ್ಮ ಹೆಸರು?
ಪವನ್.
ತುಂಬ thanks sir. Okay, thank you. ಇದು ಸಾರ್ವಜನಿಕರು ಏನು ಹೇಳ್ತಾ ಇದ್ದಾರೆ ಅಂದರೆ, ಹಂಪ್ಸ್ ಹಾಕ್ಬೇಕಿತ್ತು, PWD ಆಗಲಿ ಹೈವೇರೇ ಆಗಲಿ. ಇದಕ್ಕೆ ಗ್ರಾಮಸ್ಥರು ಒಂದು ನಮ್ಮ ಚಾನಲ್ ಜೊತೆ ಮಾಡ್ತಾರೆ. ಏನು ಸರ್ ಪ್ರಾಬ್ಲಮ್ ಇದು, ಯಾಕೆ ಹಿಂಗೆ ಆಗ್ತಾ ಇದೆ?
ಸರ್, ಇದನ್ನ ಆಲ್ರೆಡಿ ಎಲ್ಲ ಮಾಡಿದೀವಿ, ಕಂಪ್ಲೇಂಟು ಮಾಡಿದೀವಿ.
ಇದಕ್ಕೆ ಮುಂಚೆ Accident ಆಗಿದೆಯಾ? ಹಾಂ
ಸುಮಾರು Accident ಆಗಿದೆ, ಒಂದಲ್ಲ ಎರಡಲ್ಲ, 4 ಪ್ರಾಣಗಳು ಹೋಗಿದ್ದಾವೆ ಇಲ್ಲಿ.
ಹಾಂ, ಹೌದಾ? ಓಕೆ, ಹಾಂ ಹಾಂ ಹಾಂ
ಹೋಗಿದೆ, ಪ್ರಾಣನೂ ಹೋಗಿದೆ. ಸುಮಾರು ಇದನ್ನು ಮಾಡಿದೀವಿ.
ಹಾಂ
ಆಮೇಲೆ ಒಂದ್ಸರಿ ಯಾರೋ ನಮ್ಮ ಹುಡುಗರೆಲ್ಲ ಚಾನಲ್ನು ಏನೋ ಕರೆಸಿ ಹಂಪ್ಸ್ಗಳು ಹಾಕೋ ಬಗ್ಗೆನೂ ಮಾತಾಡಿದ್ದಾರೆ
ಹಾಂ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಏನಾರ ಲೆಟರ್ ಕೊಟ್ಟಿದ್ದೀರಾ?
ಸರ್. ಲೆಟ್ರ್ ಅಲ್ಲ ಸರ್, ಅವ್ರನ್ನೇ ಡೈರೆಕ್ಟಾಗಿ ಕರ್ಕೊಬಂದು ಅವ್ರಿಗೆ ತೋರಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ, ಎಲ್ಲ ರೀತಿಲೂ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದು, ಓಕೆ.
ಆದರೂ ಇನ್ನೂ ಮಾಡಿಲ್ಲ, ಹಂಪ್ಸ್ ಹಾಕಿಲ್ಲ.
ಹ್ಞೂ
ಇನ್ನ ಒಂದು ಹಂಪ್ಸ್ ಬಂದು ನೋಡಿದ್ರು ಡೌನೇ, ಯಾವ ಕಡೆ ಹೋದ್ರು ಡೌನೇ.
ಬಾರ್ದು ಅನ್ನೋದಕ್ಕೆ. ಹಾಂ,
ಒಂದು ಇಲ್ಲಿ ಬರೋ ಗಾಡಿಗಳು ಯಾವ ಸ್ಪೀಡಾಗಿ ನಾರ್ಮಲ್ ಆಗಿ ಏನು ಬರಲ್ಲ, ಸ್ಪೀಡಲ್ಲೇ ಬರೋದು.
ಓಕೆ, ಹೌದು.
ಸ್ಪೀಡಲ್ಲಿ ಬರೋ ಉದ್ದೇಶದಿಂದ ಪ್ರತಿಯೊಬ್ಬ ಹುಡುಗನೂ ಆಗಲಿ ಏನೇ ಆಗಲಿ, ಒಬ್ಬ ಸಣ್ಣ ಹುಡುಗ ದಾಟ್ಬೇಕಂದ್ರೂ ಭಯನೇ.
ಹ್ಞೂ
ಇವತ್ತು ಪ್ರಾಣಿ ಮೊನ್ನೆ ಒಂದು ಒಬ್ಬ ಮನುಷ್ಯ
ಕೆಣನೂ ಹೋದ್ವಿ Accident ಆಗಿ 3-4.
ಹಾಂ, ಮೊನ್ನೆ ಎಷ್ಟು ದಿವಸದಲ್ಲಿ ಆಯಿತು Accident?
ಮೊನ್ನೆ ಈಗ ಒಂದು ರೀಸೆಂಟ್ ಒಂದು ತಿಂಗಳಲ್ಲಾಗಿದೆ.
ಮೊನ್ನೆ ಒಂದ್ ತಿಂಗಳು, ರೀಸೆಂಟ್ ಅಲ್ಲಿ ಒಂದ್ ತಿಂಗಳು.
ತಿಂಗಳಲ್ಲಿ.
ತಿಂಗಳಲ್ಲಾಗಿದೆ. ಒಬ್ರು ಡೆತ್ತು, ಸ್ಪಾಟ್ ಡೆತ್ತು.
ಹ್ಞೂ,
ದಂಡ ಹಾಕ್ಸ್ರಿ ದಂಡ ಹಾಕ್ಸ್ರಿ ಅಂದ್ರು ಹಾಕ್ಸ್ತಾ ಇಲ್ಲ.
ಎರಡು, ಒಂದು ಸ್ಪಾಟ್ ಡೆತ್ತು, ಇನ್ನು 3 ಜನ ಗಾಯ ಆಗಿದೆ.
ಓಕೆ. ಎಲ್ಲಿಯವರು, ಯಾವ ಊರವರು?
ನಮ್ಮೂರ್ನವರೇ, ನಮ್ಮ ಚಿಕ್ಕಪ್ಪನೇ ಸ್ಪಾಟ್ ಡೆತ್ ಆಗಿದ್ದಾರೆ ಅಲ್ಲೇ ಅದೇ ಜಾಗದಲ್ಲಿ.
ಹೌದಾ? ಇದಕ್ಕೆ ಸಂಬಂಧ.
ಓಕೆ.
ಓಕೆ. ಲಕ್ಷ್ಮೀಪುರ ಕಡೂರು ಟು ಚಿಕ್ಕಮಗಳೂರು ಹೈವೇಲ್ ಆಗಿರೋಂಥ Accident.
ಯಾವ್ದು ಏನ್ ಮಾಡೋದು? ಯಾವ್ದಾರ ಆಗ್ಲಿ, ಇದು ಗ್ರಾಮ ಒಂದು ಸ್ಲೋಲಿ
K6 MB 9699 ಗಾಡಿ.
ಇದು ಗ್ರಾಮ ವಲಯ ಸ್ಲೋ ಹೋಗ್ಬೇಕು ಅನ್ನೋ ಒಂದು ಬೋರ್ಡ್ ಕೂಡ ಇಲ್ಲ.
ಇಲ್ಲ ಇಲ್ಲ, ಒಳಗೆ. ನಮ್ಮ Arakshaka vani ಜೊತೆ ಏನಾದರೂ ಏಟಾಗಿದೆ ಯಾರಿಗಾದರೂ? ಹಾಂ ಹಾಂ, ಹಸು ಸತ್ತೋಗಿದೆಯಾ? ಓಕೆ, ಯಾರು ನೀವು ನೋಡಿದ್ರಾ?
ನಾವು ನೋಡಿಲ್ಲ ಸರ್, ಇಲ್ಲ ಅಂತ ಎಷ್ಟಿಗೆ ಇಲ್ಲಿಗೆ 4 ಜನ ಸತ್ತೋದ್ರು.
ಯಾರು ನೋಡಿದವ್ರು ಯಾರಿದ್ದಾರೆ? ಇಲ್ಲಿಗೆ 4 ಜನ. ಹಂಸ್ ಇಲ್ಲದ್ರಿಂದ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಇದು ರಾಜ್ಯ ಹೆದ್ದಾರಿಗವರು ಸ್ವಲ್ಪ ಗಮನ ಕೊಡಬೇಕಾಗಿ.
ಭಾಳ ಜನ ಸತ್ತೋದ್ರು. ಅವಾಗ ಬಂದ್ ಮಾಡಿದ್ವು ಎಲ್ಲ ಪೊಲೀಸ್ನವ್ರು ಬಂದು ಈಗ ಅಂಶ ಮಾಡ್ತೀವಿ ಅಂತ ಹೇಳಿ ಯಾರು ಏನು ಮಾಡಿಲ್ಲ, ಏನು ಮಾಡಿಲ್ಲ, ಇಲ್ಲಿವರೆಗೂ ಏನು ಮಾಡಿಲ್ಲ.
ಹಾಂ, ಏನಾಗಿತ್ತು? ಏನು ಮಾಡಿಲ್ಲ ಇಲ್ಲಿವರೆಗೂ, ಏನು ಮಾಡಿಲ್ಲ. ಓಕೆ, ಹಾಂ ಹಾಂ,
ಇದು ಮೊನ್ನೆ
ಇಲ್ಲಿಂದ ಅಲ್ಲಿವರೆಗೆ ಎಲ್ಲಿದೆ ಹಂಸು?
ಹೌದಾ? ಓಕೆ
ಎಸ್ಪೆಷಲಿ ಇಲ್ಲಿ ಹಂಸ್ಕೊಂಡು ಬಂದ್ರೆ ಸರಿಯಾಗತ್ತೆ, ಇಲ್ಲಾಂದ್ರೆ ಪ್ರಾಣಿಗಳು ಸಾಯ್ತವೆ,
ಓಕೆ, ಹಾಂ,
ಅವಾಗೆಲ್ಲ ಸ್ಟ್ರೈಕ್ ಮಾಡಿ ಬಂದ್ ಮಾಡಿದ್ವಿ.
ಮನುಷ್ಯರು ಸಾಯ್ತವೆ.
ಆಮೇಲೆ ಪೊಲೀಸ್ನವರೆಲ್ಲ ಬಂದು ಇದು ಮಾಡಿದ್ರು.
ಬಂದ್ ಮಾಡಿದ್ರ? ಹಸು ಈಗ ರಾಂಗ್ ಸೈಡಿಂದ ಬಂದಿದ್ದ ಅವರು?
ಅಸ್ಸಾಂ ಇತ್ತು, ಇವ್ರು ಬಂದ್ರೆ
ಹೌದು, ಹಾಂ ನೋಡಿ. ಎಷ್ಟೊತ್ತಾಯ್ತು ಇದಾಗಿ ಘಟನೆ?
ಒಂದು ಮುಕ್ಕಾಲು ಗಂಟೆ ಆಯ್ತು.
ಮುಕ್ಕಾಲು ಗಂಟೆ ಆಯಿತು. ಮುಕ್ಕಾಲು ಗಂಟೆ ಆಗಿದೆಯಾ? ಅಂದರೆ ಒಳಗಡೆ ಇದ್ದವ್ರಿಗೆ ಯಾರಿಗೂ ಏನಾಗಿಲ್ಲ ಸಾವು ನೋವುಗಳು?
ಸಣ್ಣ ಫ್ರಾಕ್ಚರ್ ಆಗಿದೆ ಅಷ್ಟೇ, ದೊಡ್ಡದೇನೂ ಆಗಿಲ್ಲ.
ಮಂಜುನಾಥ್.
ಮಂಜುನಾಥ್ ಅವರು, ಇವರು ಹಸು ಸತ್ತಿರ್ತಕ್ಕಂಥ ಓನರು. ಓನರ್ ನೀವೇನಾ? ಹೆಂಗಾಯ್ತು ಸರ್ ನೀವು ಇಲ್ಲಿದ್ದೀರ?
ಅದೇ ನಾವು ಸೈಡಲ್ಲಿ ಕಟ್ಟಾಕಿದ್ವು, ಅದು ಆ ಕಡೆ
ಹಾಂ, ಇಟ್ಕೊಂಬರ್ತಾ ಇದ್ದು. ಹಾಂ, ಓಕೆ,
ಸರಿ, ಆ ಕಡೆ ಸೈಡಲ್ಲಿ ಬರ್ತಿದ್ವು, ಆ ಕಡೆ ಸೈಡಲ್ಲಿ ಬರೋರು ಈ ಕಡೆ ಸೈಡ್ ಬಂದು ಹೊಡೆದಿರೋದು.
ಹೊಡೆದಿರೋದು. ಇದು ಎಷ್ಟೊತ್ತಾಯ್ತು ಇದಾಗಿ?
1 ಗಂಟೆ ಆಯಿತು.
1 ಗಂಟೆ ಆಯಿತು. ಓಕೆ, ಇದರಿಂದ ಮತ್ತೆ ಏನು ಈಗ ಕ್ರಮ ಕೈಗೊಳ್ತಾ ಇದ್ದೀರಾ ನೀವು?
ಏನಿಲ್ಲ, ನಾವು ಅದೇ ಹಸು ತಂದು ಕೊಡು ಒಂದು ನಾವು ತೀರ್ಮಾನ ಮಾಡಿ ತಂದು ಕೊಡ್ತೀವಿ ಅಂತ ಹೇಳಿದ್ದಾರೆ ಕಡೂರವರು.
ಹಾಂ, ಎಲ್ಲಿಯವರು ಅವರು? ಕಡೂರು. ಇದರಿಂದ ಏನು ರಾಂಗ್ ಸೈಡಿಂದ ಬಂದು ಹೊಡೆದಿರೋದಾ ಇದು?
ರಾಂಗ್ ಸೈಡ್ ಬಂದು ಹೊಡೆದಿರೋದು
ಓಕೆ, ಯಾವ ಊರದ್ದು ಗಾಡಿ?
ಕಡೂರು.
ಓಕೆ, ನಮ್ಮ Arakshaka vani ಜೊತೆ ಮಾತಾಡೋದಕ್ಕೆ ತುಂಬ thanks.